ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಮಗೆ ಈ ರೀತಿ ರೆಡಿ ಕುಚ್ಚುಗಳು ಬೇಕಾಗುತ್ತೆ. ಈ ಥರ ರೆಡಿ ಕುಚ್ಚನ್ನ ಯಾವ ರೀತಿ ಮಾಡಬೇಕು ಅಂತನ ರೀಸೆಂಟಾಗಿ ನಾನು ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಇನ್ ಕೇಸ್ ನಿಮಗೇನಾದರೂ ಗೊತ್ತಾಗಿಲ್ಲ ಅಂತ ಅಂದರೆ ಆ ವಿಡಿಯೋನ ನೋಡ್ಕೊಳ್ಳಿ, ಯಾವ ರೀತಿ ಮಾಡೋದು ಅಂತಲೇ ಗೊತ್ತಾಗುತ್ತೆ. ಈಗ ನಮಗೆ ಇಲ್ಲಿ ರೆಡಿ ಕುಚ್ಚುಗಳು ಬೇಕಾಗುತ್ತೆ. ಅದಾದಮೇಲೆ ಬೀಡ್ಸ್ಗಳು ಬೇಕಾಗುತ್ತೆ. ಇಲ್ಲಿ ನಾನು ಈ ರೀತಿ ಗೋಲ್ಡ್ ಬೀಡ್, ರೌಂಡ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ತ್ರೀ ಎಮ್ ಎಮ್ ಬೀಡ್ ಅಂತ ಏನು ಹೇಳ್ತಾರಲ್ಲ, ಆ ಬೀಡಾಗಿರುತ್ತೆ. ಈಗ ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಒಂದು ಸೈಡ್ ನಾಲ್ಕು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ ಎಂಟು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ಥ್ರೆಡ್ನ ತೊಗೊಂಡು ನೋಡಿ, ಫಸ್ಟ್ ನಾವು ಈ ರೀತಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕಾಗುತ್ತೆ. ಲಾಕ್ನ ಮಾಡಿ ಆದಮೇಲೆ ಬೀಡ್ ಹಾಕ್ಕೋಬೇಕು. ಒಂದು, ಎರಡು, ಮೂರು, ಮೂರು ಬೀಡನ್ನ ಹಾಕೋಬೇಕು ಫಸ್ಟು. ಅದಾದಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂಥ ರೆಡಿ ಕುಚ್ಚನ್ನ ಹಾಕೋಬೇಕು. ಕುಚ್ಚು ಹಾಕೋಬೇಕಾದ್ರೆ ನೋಡಿ, ಈ ರೀತಿ ಗೋಲ್ಡ್ ಕಲರ್ ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಥ್ರೆಡ್ಡು, ಅದು ನಮಗೆ ಮುಂದೆಗಡೆ ಕಾಣಿಸ್ತಾ ಇರಬೇಕು, ಆ ಥರ ಹಾಕೋಬೇಕು. ಅದಾದಮೇಲೆ ಎರಡು ಮತ್ತೆ ಬೀಡನ್ನ ಹಾಕೋಬೇಕಾಗುತ್ತೆ. ಈಗ ನೋಡಿ, ಈ ರೀತಿ ರೌಂಡಾಗಿ ಅದನ್ನು ಇಟ್ಕೊಂಡು ಫಸ್ಟ್ ಒಂದು ಬೀಡ್ ಏನು ಹಾಕ್ಕೊಂಡಿರ್ತೀವಲ್ಲ, ಆ ಬೀಡ್ ಮೇಲ್ಗಡೆಯಿಂದ ಕೆಳಗಡೆ ನಾವು ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಗ ನಮಗೆ ಕುಚ್ಚು ನೋಡಿ ಈ ರೀತಿ ಟರ್ನ್ ಆಗುತ್ತೆ. ಟರ್ನ್ ಆದಾಗ ನಮಗೆ ಕುಚ್ಚು ಸೀದಾ ಸೈಡ್ಗೆ ಬರುತ್ತೆ. ಫಿನಿಶಿಂಗ್ ಕೂಡ ಆವಾಗ ನೀಟಾಗಿ ಕಾಣಿಸ್ತಾ ಇರುತ್ತೆ. ಅದಾದಮೇಲೆ ಈಗ ನಾವು ಬೀಡನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡೋದಕ್ಕೆ ಒಂದು ಸರಿ ನೋಡಿ ಈ ರೀತಿ ಥ್ರೆಡ್ನ ತೊಗೊಂಡು ಬನ್ನಿ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸರಿ ಈ ರೀತಿ ಥ್ರೆಡ್ನ ತೊಗೊಂಡ್ಬಂದು ಆ ರೌಂಡ್ ಒಳಗಡೆ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಈಗ ಬೀಡ್ ಒಳಗಡೆಯಿಂದ ನೋಡಿ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬರ್ಬೇಕು. ನಿಮ್ಗೆ ಈ ಥರ ಮಾಡ್ಕೊಂಡಿಲ್ಲ ಅಂತಂದರೆ ಕುಚ್ಚಿನ ಮೇಲೆ ಎತ್ತಿ ಬ್ಯಾಕ್ ಸೈಡ್ ಕೂಡ ನಾವು ಈ ರೀತಿ ಲಾಕ್ನ ಮಾಡ್ಕೋಬೋದು. ಒಂದು ನೋಡಿ, ಕುಚ್ಚು ಅನ್ನೋದು ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಕುಚ್ಚನ್ನು ಹಾಕೋಬೇಕಾದ್ರೆ ಮಧ್ಯದಲ್ಲಿ ಒಂದು ಮುಕ್ಕಾಲು ಇಂಚಾಗುವಷ್ಟು ಗ್ಯಾಪ್ನ ಬಿಟ್ಕೋಬೇಕು. ಗ್ಯಾಪ್ನ ಬಿಟ್ಕೊಂಡು ನೋಡಿ ಮತ್ತೆ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬರ್ಬೇಕು.
ಥ್ರೆಡ್ನ ತೊಗೊಂಡು ಸೇಮ್ ನಾವು ಮೊದಲನೇ ಕುಚ್ಚು ಯಾವ ರೀತಿ ಮಾಡ್ಕೊಂಡ್ವಿ ಅಲ್ವಾ, ಅದೇ ಥರ ಈಗ ಫಸ್ಟು ಮೂರು ಬೀಡನ್ನ ಹಾಕೋಬೇಕು. ಅದಾದಮೇಲೆ ಒಂದು ರೆಡಿ ಮಾಡಿರೋ ಅಂಥ ಕುಚ್ಚನ್ನು ಹಾಕೋಬೇಕು. ಕುಚ್ಚು ಹಾಕೋಬೇಕಾದ್ರೆ ನಾನು ಆಗಲೇ ಹೇಳ್ದಾಗೆ ನಾವು ಗೋಲ್ಡ್ ಕಲರ್ ಥ್ರೆಡ್ಡು ಹಿಂದೆಗಡೆ ಏನು ಬಿಟ್ಕೊಂಡಿರ್ತೀವಲ್ಲ ಅದನ್ನು ಫ್ರಂಟ್ ಸೈಡಿಗೆ ಬರೋ ಥರ ಹಾಕ್ಕೊಂಡು ನೆಕ್ಸ್ಟ್ ಎರಡು ಬೀಡ್ ಹಾಕ್ಕೊಂಡು ಈಗ ಈ ಬೀಡನ್ನೆಲ್ಲ ಲಾಕ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಸಿಂಪಲ್ ಡಿಸೈನು. ಸೀರೆಗೆ ಹಾಕ್ಕೊಂಡ್ರಂತೂ ಡಿಸೈನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ತುಂಬ ಈಸಿಯಾಗಿ ಹಾಕ್ಕೊಳ್ಳೋವಂಥ ಒಂದು ಡಿಸೈನ್ ಆಗಿರುತ್ತೆ. ಈ ಒಂದು ಡಿಸೈನ್ಗೆ ನಾವು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ಕೆಲವೊಂದು ಸರಿ ನಿಮ್ಮ ಪ್ಲೇಸಲ್ಲಿ ಅಂದರೆ ನಿಮ್ಮ ಪ್ಲೇಸ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಎಷ್ಟು ಚಾರ್ಜ್ ಮಾಡಬೇಕೋ ಮಾಡ್ಕೋಬೋದು. ಈಗ ಮತ್ತೆ ನಾವು ನೀಡಲ್ ಹಾಕಿ ಥ್ರೆಡ್ನ ತಂದು ಲಾಕ್ನ ಮಾಡ್ಕೋಬೇಕು. ಒಂದು ಟೂ ಟೈಮ್ಸ್ ನಾವು ಲಾಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬೀಡ್ ಒಳಗಡೆಯಿಂದ ಥ್ರೆಡ್ನ ತೊಗೊಂಬರ್ಬೇಕು. ಒಂದು ಎರಡು ಬೀಡ್ ಒಳಗಡೆಯಿಂದ ತೊಗೊಂಡು ಬಂದರೆ ಸಾಕಾಗುತ್ತೆ. ಈಗ ಕರೆಕ್ಟಾಗಿ ಅಲ್ಲಿಗೆ ನಾವು ಥ್ರೆಡ್ ಜಾಸ್ತಿ ಕಾಣದೇ ಇರೋ ಹಾಗೆ ಕಟ್ ಮಾಡ್ಕೋಬೇಕು. ಈಗ ನೋಡಿ, ಡಿಸೈನ್ ಅನ್ನೋದು ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನಾನು ಮೂರು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ. ಇಲ್ಲಿ ನೀವು ಮಧ್ಯಕ್ಕೆ ಬೇಕಿದ್ದರೆ ಸೀರೆದು ನೆಕ್ಸ್ಟ್ ಕಲರ್ ಏನಿರುತ್ತೆಲ್ಲ ಅದನ್ನು ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಅದೇ ಥ್ರೆಡ್ನೇ ನಾನು ಇಲ್ಲಿ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು ಸೈಡು ನಾಲ್ಕು ಎಳೆ ಏನು ತೊಗೊಂಡಿದ್ದೆ ಅಲ್ವಾ, ಸೇಮ್ ಥ್ರೆಡ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಇನ್ನೊಂದು ರೀತಿಯ ಬೇಬಿ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಕುಚ್ಚನ್ನು ನಾವು ಕ್ರೋಶನಲ್ಲೂ ಕೂಡ ಮಾಡ್ಕೋಬೋದು. ಕ್ರೋಶ ಬಂದಿಲ್ಲ ಅಂತಂದರೆ ನಾರ್ಮಲ್ ನೀಡಲಲ್ಲೂ ಕೂಡ ಈ ಒಂದು ಡಿಸೈನ್ನ ಮಾಡ್ಕೋಬೋದು. ಇಲ್ಲಿ ನಾನು ಯೂಸ್ ಮಾಡ್ತಾರೆ ಬಂದು ಈ ರೀಫಿಲ್ ಬೀಡ್ ಅಂತ ಏನು ಹೇಳ್ತಾರಲ್ವ, ಆ ಥರ ಬೀಡನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇನ್ನೊಂದೇನೆಂದರೆ ಇಲ್ಲಿ ನಾನು ಹಾಕ್ತಾ ಇರುವಂಥ ಪ್ರತಿಯೊಂದು ಬೀಡ್ಸ್ಗಳೂ ನನ್ನ ಹತ್ರ ಅವೈಲಬಲ್ ಇರುತ್ತೆ. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಅಂಗಡಿಗಿಂತ ಕಮ್ಮಿ ಬೆಲೆಗೆ ಬೀಡ್ಸ್ಗಳು ಬೇಕು ಅಂತಂದರೆ ಬುಕ್ ಮಾಡ್ಕೋಬೋದು. ಇಲ್ಲಿ ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಏನೂ ಇರೋದಿಲ್ಲ, ಫ್ರೀ ಡೆಲಿವರಿ ಇರುತ್ತೆ. ಇಂಟ್ರೆಸ್ಟ್ ಇದ್ದರೆ ಬುಕ್ ಮಾಡ್ಕೋಬೋದು. ಈಗ ಬೀಡನ್ನ ಲಾಕ್ ಮಾಡಿ ಆದಮೇಲೆ ನೋಡಿ, ನಾನು ಒಂದು ರೆಡಿ ಕುಚ್ಚನ್ನು ಹಾಕೋತಾ ಇದ್ದೀನಿ. ಮತ್ತು ಈ ಒಂದು ಕುಚ್ಚನ್ನು ಕೂಡ ಲಾಕ್ ಮಾಡ್ಕೋಬೇಕು. ಇಲ್ಲಿ ನೀವು ಬೇಕು ಅಂದರೆ ಸಿಂಗಲ್ ಕಲರಲ್ಲೂ ಕುಚ್ಚು ಕಟ್ಕೋಬೋದು ಸ್ನೇಹಿತರೆ, ಅಥವಾ ಈ ರೀತಿ ನೀವು ಕುಚ್ಚನ್ನು ಹಾಕೋಬೇಕು ಅಂತಂದರೆ ಡಬಲ್ ಕಲರಲ್ಲೂ ಕೂಡ ಹಾಕೋಬೋದು. ಬೇಕು ಅಂದರೆ ಸಿಂಗಲ್ ಕಲರಲ್ಲಿ ಕೂಡ ಹಾಕ್ಕೋಬೋದು. ನಿಮ್ಮ ಇಷ್ಟ, ನಿಮಗೆ ಯಾವ ರೀತಿ ಬೇಕೋ ಆ ಥರ ಚೇಂಜ್ ಮಾಡ್ಕೋಬೋದು. ಈಗ ಇಲ್ಲಿ ನಾನು ನೆಕ್ಸ್ಟ್ ಇನ್ನೂ ಒಂದು ಬೀಡನ್ನ ಹಾಕೋತಾ ಇದ್ದೀನಿ.
ನೋಡಿ, ಈ ರೀತಿ ಒಂದು ಬೀಡ್ ಹಾಕ್ಕೋಬೇಕು ಮತ್ತು ಬೀಡನ್ನ ಲಾಕ್ ಮಾಡ್ಕೋಬೇಕು. ಇದೇ ಡಿಸೈನ್ನ ನಾವು ಕ್ರೋಶನಲ್ಲಿ ಮಾಡ್ಕೋಬೇಕು ಅಂತಂದ್ರೂ ಸೇಮ್ ಇದೇ ಥರ ಸ್ನೇಹಿತರೆ. ಫಸ್ಟ್ ಒಂದು ಬೀಡ್ ಹಾಕ್ಕೋಬೇಕು, ಬೀಡ್ ಲಾಕ್ ಮಾಡಿಕೊಂಡು ಅದೇ ಕುಚ್ಚು ಹಾಕೊಳ್ಳೋದಕ್ಕೆ ಚೈನ್ ಹಾಕ್ಕೊಂಡು ಜಾಗನ ಬಿಟ್ಕೋಬೇಕಾಗತ್ತೆ. ಅದಾದಮೇಲೆ ನಾವು ಕುಚ್ಚನ್ನು ಕಟ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇದರಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಫಸ್ಟು ರೆಡಿ ಕುಚ್ಚುಗಳನ್ನೆಲ್ಲ ನಾವು ರೆಡಿ ಮಾಡ್ಕೊಂಡಿರಬೇಕು. ಅದಾದಮೇಲೆ ನೋಡಿ ಈ ಥರ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಅಥವಾ ಇದೇ ಒಂದು ಡಿಸೈನಲ್ಲೇ ನೀವು ಕುಚ್ಚು ಹಾಕೋದಕ್ಕೂ ಕೂಡ ನಾರ್ಮಲ್ ಹೆಮ್ಮಿಂಗ್ ನೀಡಲಲ್ಲೂ ಕೂಡ ಜಾಗನ ಬಿಟ್ಕೋಬೋದು. ಯಾವ ರೀತಿ ಬೇಕಾದ್ರೂ ನೀವು ಡಿಸೈನ್ನ ಮಾಡ್ಕೊಂಡು ಹೋಗ್ಬೋದು. ಒಂದು ಡಿಸೈನ್ನ ಸ್ನೇಹಿತರೆ, ನೀವು ಯಾವುದೇ ಒಂದು ಕುಚ್ಚು ಡಿಸೈನ್ ಆಗಿರ್ಬೋದು, ನಮ್ಮ ಒಂದು ಕ್ರಿಯೇಟಿವಿಟಿಗೆ ತಕ್ಕಂಗೆ ನಾವು ಒಂದೊಂದು ಸ್ವಲ್ಪ ಚೇಂಜ್ ಮಾಡಿಕೊಂಡು ಹಾಕ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಇದನ್ನು ಕೂಡ ಕುಚ್ಚನ್ನು ಲಾಕ್ ಮಾಡ್ಕೋತಾ ಇದ್ದೀನಿ. ಇನ್ ಕೇಸ್ ನಿಮಗೆ ನಾನು ಆಗಲೇ ತೋರಿಸಿದ್ನಲ್ಲ, ಆ ರೀತಿ ಲಾಕ್ ಮಾಡ್ಕೊಳ್ಳೋಕೆ ಆಗಿಲ್ಲ ಅಂತಂದರೆ ಈ ರೀತಿ ಕೂಡ ನಾವು ಲಾಕ್ ಮಾಡ್ಕೋಬೋದು. ನೋಡಿ, ಎರಡೂ ಥ್ರೆಡ್ಗೂ ಮಧ್ಯದಲ್ಲಿ ನೋಡಿ ಈ ರೀತಿ ನೀಡಲ್ನ ತಂದು ಈ ಥರನೂ ಕೂಡ ಲಾಕ್ ಮಾಡ್ಕೋಬೋದು. ಮತ್ತು ನೀವೇನಾದರೂ ಸ್ಟಾರ್ಟಿಂಗು ಬೀಡ್ ಹಾಕ್ಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡಿಕೊಂಡ್ರೆ ಲಾಸ್ಟ್ ಎಂಡಲ್ಲೂ ಕೂಡ ಬೀಡ್ ಹಾಕ್ಕೊಂಡು ಡಿಸೈನ್ನ ಎಂಡ್ ಮಾಡ್ಕೊಳ್ಳಿ. ಅಥವಾ ಕುಚ್ಚಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಕುಚ್ಚಿಂದ ಎಂಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ನಾನು ಲಾಸ್ಟ್ ಕುಚ್ಚು ಕಟ್ಬಿಟ್ಟು ಹಾಗೇ ಬಿಟ್ಟಿದ್ದೀನಿ. ಸೊ ಆ ಥರ ಮಾಡಿದ್ರೆ ಒಂಥರ ಫಿನಿಶಿಂಗ್ ನೀಟಾಗಿರೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಹಾಕೋಬೇಕಾದ್ರೆ ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಫಸ್ಟ್ ನೀವು ಕುಚ್ಚಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೆಕ್ಸ್ಟ್ ಇನ್ನೊಂದು ಕುಚ್ಚನ್ನು ಹಾಕುತ್ತಾ ಇದ್ದೀನಿ. ಈಗ ಇದನ್ನು ಕೂಡ ಲಾಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಒಟ್ಟು ಮೂರು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ಸ್ನೇಹಿತರೆ. ಇದೇ ರೀತಿ ನಾವು ಇನ್ನು ಫುಲ್ ಸ್ಯಾರಿನ ಡಿಸೈನ್ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಲಾಸ್ಟಲ್ಲಿ ನೀವು ಲಾಕ್ ಮಾಡ್ಕೋಬೇಕಾದ್ರೆ ಎರಡು ಸರಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈ ರೀತಿ ಒಂದೆರಡು ಸರಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ನಿಮ್ಗೆ ಯಾರಿಗಾದರೂ ಬೀಡ್ಗಳು ಬೇಕು ಅಂದರೂ ಕೂಡ ನೀವು ಬುಕ್ ಮಾಡ್ಕೋಬೋದು. ಸರ್ವೇ ಜನ ಸುಖಿನೋ ಭವಂತು. Thanks for watching.